Hey guys, welcome back to my YouTube channel. ಇವಾಗ ಟೈಮ್ ಬಂದು I think four four thirty ಅನಿಸುತ್ತೆ. Mysore ಗೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲ ಎದ್ದು ರೆಡಿ ಆಗಿದ್ದೀವಿ. ಇನ್ನೂ ಕೆಲವರು ಎದ್ದು ಸ್ನಾನ ಮಾಡಿ ರೆಡಿಯಾಗೋರಿದ್ದಾರೆ. ನಾನು, ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ ಇಷ್ಟು ಜನ ರೆಡಿಯಾಗಿದ್ದೀವಿ. ಪಾಪ ಇವ್ರು ರೆಡಿ ಆಗಿಬಿಟ್ಟು ವೇಟ್ ಮಾಡ್ತವ್ರೆ. ಕತ್ಲಿದೆ, I think ಅಷ್ಟು ಕ್ಲೀನಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ.
ನಾಲ್ಕೂವರೆ.
ಹಾಯ್ ಮಾಡಿ ಫಸ್ಟು.
ಆಯ್ತು, ನಾಲ್ಕೂವರೆ ಆಗಿದೆ. ರಾತ್ರಿ ಬೇರೆ ಮಳೆ ಹೋಯ್ತು. ಚಳಿ ಚಳಿ ಸಿಕ್ಕಾಪಟ್ಟೆ ಇತ್ತೈತೆ.
ನಮ್ಮ ಅತ್ತೆ ಎಲ್ಲ ದೇವ್ರ ಮನೆಯೆಲ್ಲ ರೆಡಿ ಮಾಡಿದರು. ಸೊ ದೀಪ ಹಚ್ಚೋಣ ಅಂದ್ಬಿಟ್ಟು ಅಷ್ಟರಲ್ಲಿ ಎಲ್ಲರೂ ರೆಡಿ ಆಗೋ ಅಷ್ಟರಲ್ಲಿ ದೀಪ ಹಚ್ಬಿಡೋಣ ಅಂದ್ಬಿಟ್ಟು ನಾನು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ.
ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆ ಅನಿಸುತ್ತೆ. ಆಲ್ರೆಡಿ ಎದ್ದು ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿ ಹೊರಟಿದ್ದೀವಿ ನಾವು. ಇನ್ನೂ ಸ್ವಲ್ಪ ಸ್ನಾನ ಮಾಡೋರು ಇದ್ದಾರೆ. ಕತ್ಲೆ ಫುಲ್ ಇದೆ ಆಲ್ರೆಡಿ. ಕಳ್ಳರು ಕಳ್ಳರು ಕಳ್ಳರು, ಅಯ್ಯೋ ನೀನೇನಾ? ನಾನು ಯಾರೋ ಕಳ್ಳರು ಬಂದ್ರು ಭಯ ಪಡ್ಕೊಂಬಿಟ್ಟೆ.
ನಾನೇ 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 ಬೇಗ ಎದ್ದು ರೆಡಿ ಆಗ್ಬಿಟ್ಟು ಕತ್ಲಲ್ಲಿ ವೈಟ್ ಡ್ರೆಸ್ ಹಾಕೊಂಡು ಓಡಾಡಿದ್ರೆ ಮೋಸ್ಟ್ಲಿ ದೆವ್ವ ಥರ ಕಾಣಿಸ್ತೀನಿ, ಕಳ್ಳರೋ ಥರ ಹೆಂಗೆ ಕಾಣಿಸ್ತೀನಿ ನಾನು ನಿಮಗೆ?
ಹ್ಞೂ ಹಾಂ, ಬಾಯಿ ಬಿಟ್ಟು ಹೇಳ್ದಲ್ಲ, ಈ ವಿಷಯ ತೆಗಿಬೇಕು ಅಂತ ನಾನು ಈ ಡೈಲಾಗ್ ಕೊಡ್ತಿದ್ದು ನಿಮ್ಮ ಬಾಯಿಂದಾನೆ.
ಹಾಂ ನೋಡಿ ಎಷ್ಟು ಕತ್ಲಿದೆ. ಈ ಕತ್ಲಲ್ಲಿ ವೈಟ್ ಡ್ರೆಸ್ ಹಾಕೊಂಡ್ರೆ ಕಳ್ಳಿ ಥರ ಕಾಣಿಸಲ್ಲ, ದೆವ್ವ ಥರ ಕಾಣಿಸೋದು.
ಹ್ಞೂ ಹ್ಞೂ
ರೆಡಿನಾ?
ರೆಡಿ
ನಾವಿಬ್ಬರು ರೆಡಿಯಾಗಿದ್ದೀವಿ.
ಅಷ್ಟೆ
ಫೋರ್ ತರ್ಟಿಗೆ ಫುಲ್ ಕಂಪ್ಲೀಟ್ ರೆಡಿ ಆಗಿದ್ದೀವಿ. ಇನ್ನೂ ಯಾರೂ ರೆಡಿಯಾಗಿಲ್ಲ. ನೋಡೋತಕ್ಕ ನೋಡಿ, ಇವಾಗ ಒಂದು ಎರಡು ಟ್ರಿಪ್ ನಿದ್ದೆ ಮಾಡ್ಕೊಂಡ್ ಬರ್ತೀವಿ ಅಷ್ಟೇ.
ಆಗ್ಬೋದು.
ಹೆಂಗಿದ್ರು ನೈಟ್ ಮಲಗಿದಾಗ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಅನ್ಸುತ್ತಲ್ಲ, ಟ್ವೆಲ್ ತರ್ಟಿ ನೋಡಬೇಕು.
ಹ್ಞೂ ಆಲ್ರೆಡಿ ಐದೂವರೆ ಆರು ಗಂಟೆ ಆಗಿದೆ, ಹೊರಟಿದ್ದೀವಿ. ಟೈಮ್ ಅನ್ಕೊಂಡಿದ್ಕಿಂತ ಲೇಟ್ ಆಯ್ತು ಸ್ವಲ್ಪ.
ಇವಾಗ najanaguddu temple ಹತ್ರ ಬಂದಿದ್ದೀವಿ. ಅಲ್ಲಿ ನಮ್ಮನೆಯಿಂದ ಇಲ್ಲಿಗೆ ಎಷ್ಟು hour journey?
Two and half hour,
Almost near three hour ಆಗಿದೆ. ಇವಾಗ ಟೈಮು ಒಂಬತ್ತು ಗಂಟೆ.
ಒಂಬತ್ತು ಮೂರು ಅವರ್ ಆಗಿದೆ.
ಮಲ್ಕೊಂಡ್ಬಿಟ್ಟಿದ್ರಲ್ಲ ಕಾರಲ್ಲಿ, ಹಂಗಾಗಿ ಅವ್ರಿಗೆ ಗೊತ್ತಿಲ್ಲ ಎಷ್ಟು ಅವರ್ ಜರ್ನಿ ಅಂದ್ಬಿಟ್ಟು. ಈಗ temple ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಬರ್ತೀವಿ.
ಫೋನ್ಗಳೆಲ್ಲ ಹುಷಾರು.
ಟಿಕೆಟ್ ತೊಗೊಂಡು ದರ್ಶನಕ್ಕೆ ಹೋದ್ರೂ ನೋಡಿ ಯಾವ ಲೆವೆಲಿಗೆ ಕ್ರೌಡ್ ಇದೆ ಅಂತ ಅಂದರೆ, ನಾವು ಹೋಗಿದ್ದ ಡೇನೇ ಸರಿ ಇಲ್ಲ ಅನಿಸುತ್ತೆ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು.
ಬೇಡ,
ನಾವು ಮುಗಿಸ್ಕೊಂಡು ಟಿಫನ್ ಮಾಡ್ಕೊಂಡು ಬಂದ್ವಿ. ಹೆಂಗಿದೆ ಟಿಫನ್ನು?
ಯಪ್ಪ ಥರ ಐತೆ ಯಪ್ಪ.
ಚೆನ್ನಾಗಿರ್ಲಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಲಿಲ್ಲ.
ತಿನ್ಬ
ಅದು ಏನೋ ಒಂಥರ.
ಯಾವ ಹೋಟ್ಲಲ್ಲಿ ನೆಕ್ಸ್ಟ್ ಬರೋಕೆ ಹೋಗ್ಬೇಡಿ ಯಾರು. ಅದರಲ್ಲೂ ಮಸಾಲೆ ದೋಸೆ ಅಂತೂ
ಈಗ ನೆಕ್ಸ್ಟು ಇಲ್ಲಿಂದ ಎಲ್ಲಿಗೆ?
ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು.
ಚಾಮುಂಡಿ ಚಾಮುಂಡಿ ಬೆಟ್ಟಕ್ಕೆ.
ಯಾಕ ನಾಷ್ಟ ಸೆಟ್ ಆಗಿಲ್ಲ. ಇಲ್ಲೆಲ್ಲ ಗ್ಯಾಪೆಲ್ಲ ಸಿಕ್ಕಿದ್ರೆ ತಿನ್ಕೊಂಡ್ಬಿಡ್ತೀನಿ ನಾನು. ಯಾರಕ್ಕಾನ ಒಬ್ಬನೇ ಹೋಗಿ.
ಡಬ್ಬ ಥರ ಇತ್ತು, ಚೂರು ಚೆನ್ನಾಗಿರ್ಲಿಲ್ಲ ಯಪ್ಪ. ಫಸ್ಟ್ ಟೈಮ್ ಅಷ್ಟಕ್ಕೆ ಕೆಡದಾಗಿರೋ ನಾಷ್ಟ ತಿಂದು.
ಆಮೇಲೆ ಮಸಾಲೆ ದೋಸೆ ತಿಂದಿಲ್ಲ, ಚೆನ್ನಾಗಿರಲಿಲ್ಲ. ಅದಕ್ಕೆ ಹುಡುಕ್ತಾನೆ ಸಿಗುತ್ತಾ ಅಂತ ಹೇಳ್ಬಿಟ್ಟು ಲಾಡು ಸಿಕ್ಕಿದೆ.
ಹೌದಾ?
ಹ್ಞೂ
ದೇವ್ರ ಪ್ರಸಾದ ಏನು ಒಂದು ಅಮ್ಮಕ್ಕ ಲಾಡು ತಿಂತಿದ್ಯಾ ಟಿಫನ್ ಮಾಡಿ?
ಹೌದು,
ಎಲ್ಲಿಗೆ ಹೋಗ್ತಿದ್ಯಾ?
ಫುಲ್ ಪಾರ್ಕಿಂಗ್ ಜಾಸ್ತಿ ಕ್ರೌಡ್ ಹೆವಿ
ಹಾ,
ಜನ ಜಾಸ್ತಿ ಆಗ್ಬಿಟ್ಟಾರೆ ಇವತ್ತು. ಯಾಕನ ಬಂದು ಅನ್ಬಿಟ್ಟದೆ. ಯಾಕಂದ್ರೆ ಅಮಾವಾಸ್ಯೆನ ಪೌರ್ಣಮಿ ಅಂತ ಇವತ್ತು ಶುಕ್ರವಾರ ಬೇರೆ, ಅಲ್ಲ ಸಿಕ್ಕಾಪಟ್ಟೆ ಜನ ಇದ್ರು.
ಶುಕ್ರವಾರ ಬೇರೆ.
ಇಲ್ಲಿ ಹೆಂಗಿರುತ್ತೆ ನೋಡ್ಬೇಕು. ಜಾಸ್ತಿ ಜನ ಆದ್ರೆ ದರ್ಶನ ಮಾಡೋದು ಹಂಗೆ ವಾಪಸ್ ಬರ್ಬೇಕು. ಇಲ್ಲ ಅಲ್ಲ ಅವ್ರೇ
ಗೈಸ್, ಎಷ್ಟು ರಶ್ ಇದೆ ದೇವಸ್ಥಾನ. ಅಲ್ಲಂತೂ ಹೆವಿ ರಶ್ಶು. ಇಲ್ಲಿ ಇರೋ ಲೆವೆಲ್ ಕ್ರೌಡ್ಗೆ ಮೋಸ್ಟ್ಲಿ ನಾವು ಒಳಗಡೆ ಹೋಗ್ತೀವ ಅನ್ನೋದೇ ಡೌಟು.
ಸರ್ ಎಲ್ಲಿ ಮಾಡಲಿಲ್ಲ?
ಸೊ ಗೊತ್ತಿಲ್ಲ, ತಿಂದಿರೋ ದೋಸೆ ಎನರ್ಜಿನೂ ಕೊಟ್ಟಿಲ್ಲ.
ಲಾಡು ತಿನ್ಲಿವ, ಲಾಡು ಕೊಡ್ಲಿವ? ಈ ಕಡೆ ಈ ಕಡೆ ಈ ಕಡೆ ಗುದ್ಕೊಂಡು ನೋಡ್ಬೇಕೈತೆ ಯಾರನ್ನ ನಾವು.
ಹಂಗೆ ಬಂದಿದೆ ಕುತ್ಕೊಂಡು ಹೋಗೋ ಥರ. ಓ ನೋಡೋಣ, ಒಳಗಡೆ ದರ್ಶನ ಮುಗಿಸ್ಕೊಂಡು ಬಂದು ಈಚೆಗಡೆ ಏನಾದರೂ ನಮ್ಮ ಮನೆಯವರು ಶಾಪಿಂಗಲ್ಲಿ ಏನಾದರೂ ಚೆನ್ನಾಗಿರೋದು ಏನಾದರೂ ಕೊಡ್ಸಿದ್ರೆ ತಗೊಂಡು ನೆಕ್ಸ್ಟ್ ನೋಡೋಣ. ಏನೋ
ಆಯ್ತು, ಡನ್. ಮಗ್ಳಿಗೆ ಬಾ, ಬೇಡ ಅಂತ ಐತೆ.
ಕ್ರೌಡ್ ನೋಡಲ್ಲ ಹೆಂಗೈತೆ.
ಇದರಲ್ಲಿ ಇವಾಗ ಊಟ ಮಾಡಕ್ಕೆ ಅಂತ ಬಂದಿನಿ. ಮಾತಾಡು.
ಊಟ ಮಾಡಕ್ಕೆ ಅಂತ ಬಂದಿದ್ದೀವಿ. I think ಒಂದು ಫಿಫ್ಟೀನ್ ಮಿನಿಟ್ಸ್ ನಿಂತಿದ್ವಿ ಕ್ಯೂ ಅಲ್ಲಿ. ಫಿಫ್ಟೀನ್ ಮಿನಿಟ್ಸ್ ನಿಂತು ದೇವ್ರ ಪ್ರಸಾದ ತಿನ್ನಲೇಬೇಕು, ವಾಯ್ಸೇ ಕೇಳಿಸ್ತಿಲ್ಲ ಅನ್ಸುತ್ತೆ. ತಿನ್ಲೇಬೇಕು ಅಂತ ಬಂದಿದ್ದೀವಿ, ತಿನ್ಕೊಂಡು
ಪ್ರಸಾದ.
ಹಲೋ, ಹೆಂಗಿದೆ ಕ್ರೌಡು?
ಕ್ರೌಡು ಹೆವಿ ಐತೆ ಇವಾಗ. ಆಲ್ರೆಡಿ ನಾಲ್ಕು ಮೂರು ಗಂಟೆ, ಐದು ಗಂಟೆ ಐದೂವರೆ ಆಗುತ್ತೆ ಇವಾಗ. ಸುಮ್ಮನೆ ಸಾಕ್ಬಿಡು, ಹೋದಷ್ಟೇ ಅವಲ್ಲ.
ಎಷ್ಟು ಜನ ಇದ್ದಾರೆ ಅಂದರೆ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಕ್ರೌಡ್ ಇತ್ತು. ಯಾಕಾದರೂ ನಾವು Mysore ಪ್ಲ್ಯಾನ್ ಮಾಡಿದ್ವಿ ಅಂತ ತುಂಬಾ ಡಿಸಪಾಯಿಂಟ್ ಆಯ್ತು ಎಲ್ಲರಿಗೂ. ಬಟ್ ಬಂದಿದ್ದೀವಲ್ಲ, ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಳಗಡೆ ಎಂಟರ್ ಆದ್ವಿ. ಎರಡು ಕರ್ಗು ಝೂಮ್ ಆಗುತ್ತೆ ಹೆಂಗೆ?
ಮುಂದೆ ನಾನೇ ಹೋಯ್ತಲ್ಲ ಇವಾಗ.
ಹಾಂ,
ಆಮೇಲೆ ಅದಕ್ಕೆ ಮೇಕಪ್ ಇಲ್ಲ, ಕಟ್ ಮಾಡಿಲ್ಲ, ಕೆಳಗೆ ಬಂತು ಮೂಲೆ ಕಾಣ ಹಾಕ್ಬೇಡ.
Mysore ಪ್ಯಾಲೇಸ್ ಮುಗಿಸ್ಕೊಂಡು ಇವಾಗ ಝೂಗೆ ಹೋಗ್ತಾ ಇದ್ದೀವಿ. ಬಟ್ Mysore ಪ್ಯಾಲೇಸ್ದು ಅನುಭವ ಹೇಗಿತ್ತು ಅಂದರೆ, ಲಾಸ್ಟ್ ಟೈಮ್ ಬಂದಾಗ ತುಂಬ ಚೆನ್ನಾಗಿತ್ತು, ಯಾಕೆಂದರೆ ಕ್ರೌಡ್ ಇರಲಿಲ್ಲ. ಬಟ್ ಈ ಟೈಮು ಯಾವುದೋ ಜಾತ್ರೆಗೋ ಸಂತೆಗೋ ಬಂದಿದ್ದೀವಿ ಅನ್ನೋ ಥರ ಇದೆ.
ಫುಲ್ ಕ್ರೌಡ್
ಈ ಸ್ಕೂಲ್ ಮಕ್ಳುಗಳಿಂದ ತುಂಬ ಜನ ಕರ್ಕೊಂಬಂದ್ಬಿಟ್ಟವ್ರೆ, ಹಾಗಾಗಿ ಹೆವಿ ಕ್ರೌಡು, ತುಂಬ ಕೆಟ್ಟದಾಗಿತ್ತು ಎಕ್ಸ್ಪೀರಿಯನ್ಸು. ನಿಂದು?
ನೋಡ್ರೆ ಗೊತ್ತಾಯ್ತಲ್ವ ಅಪ್ಪ.
ಈಗ ಝೂಗೆ ಹೋಗ್ತೀವಿ, ಅಲ್ಲೋಗಿ ಕಂಟಿನ್ಯೂ ಮಾಡ್ತೀವಿ.
ಒಂದು ಎರಡು ನಿಮಿಷ ಆಗುತ್ತೆ. ಪ್ರಾಣಿ ಮಾಡು ಒಮ್ಮೆ, ಪ್ರಾಣಿ ಪ್ರಾಣಿ ಮಾಡು ಹೇಳ್ತಾನೆ.
ಇವಾಗ ಝೂಗೆ ಎಂಟರ್ ಆಗಿದ್ದೀವಿ, ಬಟ್ ಇಲ್ಲಿ ಕ್ರೌಡ್ ಇಲ್ಲ, ಅದೇ ಖುಷಿ ವಿಷಯ.
ಖಾಲಿ ಹೊಡಿತದೆ, ಫುಲ್ ಖಾಲಿ.
ಹಾಂ, ಯಾಕಾದ್ರೂ ಮೈಸೂರಿಗೆ ಪ್ಲ್ಯಾನ್ ಮಾಡಿದ್ವು ಅನ್ನೋ ಥರ ಆಗೋಯ್ತು. ಎರಡು ಟೆಂಪಲಲ್ಲೂ ಹೆವಿ ರಶ್ಶು, ಪ್ಯಾಲೇಸಲ್ಲಂತೂ ಕಾಲಿಡೋಕೆ ಜಾಗ ಇಲ್ಲ. ಇಲ್ಲಿ ನೋಡೋಣ ಅಂತ ಬಂದ್ವಿ, ಬಟ್ ಫುಲ್ ಖಾಲಿ ಇದೆ.
ಫುಲ್ ತಪ್ಪು ಮಾತಾಡೋಣ. ಹ್ಞೂ
ಪ್ರಾಣಿ ಜೊತೆನೆ ನಾನು ಪ್ರಾಣಿಗಳನ್ನ ನೋಡಕ್ ಬಂದಿದ್ದೀನಿ. ನಿಂಗೆ ಹೇಳಿದ್ದು ಪ್ರಾಣಿ.
ನಾನು ಪ್ರಾಣಿ ಅಲ್ಲ, ನಾನು ಮಾನವ.
ಓ, ಯಾವ ಮಾನವನು. ಕೆಲವೊಂದು ಕ್ಯಾಪ್ಚರ್ ಮಾಡ್ತೀನಿ, ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ ನೋಡಿ.
ಯಾವ
ಇಲ್ಲ, ಅದು ಕಾಲು ಏಟೇನೋ ಆಗೈತೆ.
ಓ, ಯಾವಾಗ ತಣ್ಣಗಿರ್ಬೇಕು ಪ್ಲೇಸ್.
ಅಲ್ಲ, ಕಾಲು ಏಟಾಗದೆ.
White peacock
eight ಐತಲ್ಲ ಅಲ್ಲಿ ನೋಡಿ, ಆ ಕಡೆ ಮಾಡಿ.
ಹೋಗೇ ಬಿಡ್ತು, ನಾವು ಬರ್ತೀವಿ.
ಆ ಕಡೆ ಆ ಮೂಲೆಯಿಂದ ಐತೆ.
ಬಂದಿರ್ತದಲ್ಲ.
ಓ, ನಿನ್ನ ಫ್ರೆಂಡು,
ಯೋಗ ನವಿಲ್ಗಳು ಬಿಟ್ಟರೊಳಗೆ.
ನಿನ್ನ ಫ್ರೆಂಡ್ಸು.
ನನ್ನ ಫ್ರೆಂಡ್ಸ್ ಯಾರು ಇವರಾ?
ಹಾಂ ಹಾಂ,
ಮಂಗಗಳ. ಈ ಮಂಗ ಒಂದು, ಮಂಗ ಟು, ಈ ಮಂಗ ತ್ರೀ. ಹಾಂ, ಇವ ಹಾಂ.
ಯಾಕೆ ನಿನ್ನ ಫ್ರೆಂಡ್ ಒಬ್ರನ್ನೇ ಬಿಟ್ಟಿದ್ಯಾ?
ಅವನು ಒಬ್ಬನೇ ಮಾಡ್ತಾನೆ.
ಹಾಂ, ಹೇಳಲಿಲ್ಲ.
ಇನ್ಫೋಸಿಸ್ ಪ್ರತಿಷ್ಠಾನ Karnataka ದ ಮೇನ್ ನಿರ್ಮಾಣ ಮಾಡಿರೋದು ಇನ್ಫೋಸಿಸ್ ಅವರು. ಏನು
ಯಾಕೆ ನಿನ್ನ ಫ್ರೆಂಡ್ ಒಬ್ರನ್ನೇ ಬಿಟ್ಟಿದ್ಯಾ?
ಒಬ್ರು ಈಚೆ ಇಲ್ವಾ? ಅದಕ್ಕೆ ಒಬ್ರಲ್ಲ ಹೊರಗಡೆ ಬಿಟ್ಟು ಇಬ್ರು ಇದ್ದು ಜಗಳ ಹೊಡೆದಾಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಈಚೆ ಬಂದಿನಿ. ಅದು ಒಳಗೆ ಹಾಕಿ ನೆಕ್ಸ್ಟು ಬಂದಾಗ ನಾನು ಒಳಗೆ ಹೋಗ್ತೀನಿ, ಈಚೆ ಹಾಕ್ತೀನಿ.
ಒಪ್ಕೊಂಡಲ್ಲ.
I think ಅರ್ಧ ಏನೋ zoo ನೋಡಿದ್ವಿ, ಅಷ್ಟರಲ್ಲಿ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. Almost one one and half an hour ಸುಮ್ಮನೆ ಒಂದು ಕಡೆ ನಿಂತಿದ್ವಿ. ಅದಾದಮೇಲೆ ಫಾರೆಸ್ಟ್ ಕಡೆಯಿಂದ ಬಂದು ಅವ್ರ ಗಾಡಿಲೇ ನಮಗೆ ಕರ್ಕೊಂಡು ಆಚೆ ಡ್ರಾಪ್ ಮಾಡಿದ್ರು.
ಫಸ್ಟ್ ಬ್ಯಾಗ್ ಮಾಡಿ ತಡೆಯಮ್ಮ, ಆಮೇಲೆ ಫ್ರೆಂಡಿಗೆ ಬರ್ತೀನಿ. ಮಟನ್ ಪನ್ನೀರ್ ಬಟರ್ ಮಸಾಲ.
ನಿನ್ನ ವಾಯ್ಸ್ ಏನು ಕೇಳಿಸಲ್ಲ ಬಿಡು. ಹೇಗಿದೆ ಊಟ? ಇವಾಗ ಮನೆಗೆ ಬಂದ್ವಿ. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು ಲೆವೆನ್ ತರ್ಟಿ. ಇವತ್ತು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ ಒಂದು, ಬಟ್ ಆಗಿದ್ದೇ ಒಂದು. ಹೋಗಿದ್ದ ಜಾಗದಲ್ಲೆಲ್ಲ ಹೆವಿ ಕ್ರೌಡ್ ಇತ್ತು. ಹಾಗೆ ಝೂಗೆ ಹೋದ್ವಿ. zoo ಅಲ್ಲಿ ನೋಡಿದ್ರೆ ಮಳೇಲಿ ತಗ್ಲಾಕೊಂಡ್ವಿ. ಅರ್ಧ ಬರ್ಧಕ್ಕೆ ರಿಟರ್ನು ಫಾರೆಸ್ಟ್ನವರು ಗಾಡಿ ತೊಗೊಂಡು ಬಂದು ಕರ್ಕೊಂಡೋದ್ರು. Because ಸಿಕ್ಕಾಬಟ್ಟೆ ಜೋರು ಮಳೆ. ಸಿಕ್ಸ್ ತರ್ಟಿ ಸೆವೆನ್ ಆದರೂ ನಾವು ಅಲ್ಲೇ ಲಾಕ್ ಆಗಿಬಿಟ್ವಿ ಮಧ್ಯ. ಹಂಗಾಗಿ ಅಲ್ಲೂ ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.